ಪ್ರವೀಣ್, ಒಂದು ಚಿತ್ರರಂಗದಲ್ಲಿ ತುಂಬ ಹೆಸರಿದೆ ಈಗ ನಿಮಗೆ. ಬಾಲ್ಯದ ಬಗ್ಗೆ ನೀವೆಲ್ಲೂ ಮಾತೇ ಆಡಿಲ್ಲ.
ನಾನು ಹುಟ್ಟಿದ್ದು ಮಂಗಳೂರಲ್ಲಿ. ನಮ್ಮ ತಂದೆ ಊರು ಬಂಟ್ವಾಳ ಅಂತ, ಅಲ್ಲಿಂದ ಹತ್ತಿರ ಒಂದು ಇಪ್ಪತ್ತು ಇಪ್ಪತ್ನಾಲ್ಕು ಕಿಲೋಮೀಟರ್ ಇರ್ಬೋದು. ಸೊ ಮಂಗಳೂರಲ್ಲಿ ಹುಟ್ಟಿದೆ, ಬಂಟ್ವಾಳದಲ್ಲಿ ಚಿಕ್ಕ ಮಗುವಾಗಿ ಬೆಳೆದೆ. ಅಲ್ಲಿಂದ ಮುಂದೆ ನಮ್ಮ ತಂದೆಯವರಿಗೆ ಟ್ರಾನ್ಸ್ಫರ್ ಆಗ್ತಿದ್ದಾಗ ಸಿಂಡಿಕೇಟ್ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದರು. ಸೊ ಯಾವ್ಯಾವ ಊರಿಗೆ ಹೋಗ್ತಾರೋ ಅಲ್ಲೆಲ್ಲ ಬೆಳೀತಾ ಬಂದೆ. ಅಲ್ಲಿ ವಿಟ್ಲ, ಗಂಗೊಳ್ಳಿ, ಅಲ್ಲಿಂದ ತಿಪಟೂರು, ತಿಪ್ಟೂರಿಂದ ಕೊನೆಗೆ ಬೆಂಗಳೂರು. ಅದ್ರ ಮುಂಚೆ ಹಲವಾರು ಸಣ್ಣ ಸಣ್ಣ ಊರುಗಳೆಲ್ಲ ದಾಟ್ಕೊಂಡು ಬಂದೆ.
ಏನು ಅವ್ರ ಹೆಸರುಗಳು?
ಅವ್ರ ಹೆಸರು ಕೆ ಕೃಷ್ಣ ನಾಯಕ್ ಅಂತ, ನಮ್ಮ ತಾಯಿ ರಾಧಾ ನಾಯಕ್ ಅಂತ. ಸೊ ಹುಟ್ಟಿದಾಗಿಂದ ನಾನು ಸ್ವಲ್ಪ ಹಠ ಮಾಡ್ತಿದ್ದೆ ಅಂತ ನಮ್ಮ ಮನೆ. ಯಾಕಂದರೆ ಅಮ್ಮನ ಎತ್ಕೋಬೇಕು ಯಾವಾಗಲೂ, ಕೆಳಗೆ ಬಿಟ್ಟರೆ ಅಳೋದು, ಯಾವಾಗಲೂ ಹಿಡ್ಕೊಂಡಿರ್ಬೇಕು. ಆ ಥರ ಒಂದು ಭಾಳಷ್ಟು ಅಮ್ಮನ್ನ ನೆಚ್ಕೊಂಡಿದ್ದೆ, ಅಮ್ಮನ ಹಚ್ಕೊಂಡಿದ್ದೆ ಅದು ಚಿಕ್ಕಂದಿನಿಂದ. ತಂದೆ ಅಂದರೆ ತುಂಬ ಭಯ ಇತ್ತು ಆಗ್ಲಿಂದಲೂ, ಯಾಕಂದರೆ ತಂದೆ ಸ್ವಲ್ಪ ಸ್ಟ್ರಿಕ್ಟಾಗಿರೋರು. ಆದರೆ ನಮ್ಮ ತಂದೆಯಷ್ಟು ಒಬ್ಬ ಸಂಭಾವಿತ ವ್ಯಕ್ತಿ ನಾನು ನೋಡಲೇ ಇಲ್ಲ. ಅವರು ಯಾವಾಗಲೂ ಒಂಥರ ಹಿತವಾಗಿ ಮಿತವಾಗಿ ಮಾತಾಡೋರು, ಖುಷಿಯಾಗಿರೋರು. ಆಮೇಲೆ ಒಂದಷ್ಟು ಎಥಿಕ್ಸ್ ಪ್ರಿನ್ಸಿಪಲ್ಸ್ ಅಂತಿದೆಯಲ್ಲ, ಚಿಕ್ಕಂದಿಂದ ನಾನು ಗಮನಿಸಿದ್ದು. ಅವ್ರು ಯಾವಾಗಲೂ ಹೇಳಿದ್ರು, ಅವ್ರು ಯಾವಾಗಲೂ ಹೇಳ್ತಿದ್ರು, ಒಂದು ರೂಪಾಯಿ ಕೊಡೋದಿದ್ರು ಕೊಡು, ಒಂದು ರೂಪಾಯಿ ತಾನೇ ಅಂತ ಬಿಡಬೇಡ, ಒಂದು ರೂಪಾಯಿ ಈಸ್ಕೊಳ್ಳೋದಿದ್ರೆ ಈಸ್ಕೋ, ಹೆಂಗೆ ಕೇಳೋದು ಒಂದು ರೂಪಾಯಿನ ಅಂತ ಅನ್ಕೋಬೇಡ. ಅದೇ ನೀನು ಯಾರೋ ಫ್ರೆಂಡ್ಸ್ ಜೊತೆ ಹೋಗ್ತೀಯ, ಅವ್ರಿಗೋಸ್ಕರ ಏನೋ ತಿಂಡಿ ತಿಂತೀಯ, ಅವ್ರ ಜೊತೆ ಊಟ, ಅದು ಬೇರೆ ವಿಷಯ. ಆದರೆ ನಿನಗೆ ಬರಬೇಕಾದ್ದು ಅಂತಿದ್ದಾಗ ಒಂದು ರೂಪಾಯಿ ಆದರೂ ಬಿಡಬೇಡ, ಒಂದು ರೂಪಾಯಿ ಆದರೂ ಕೊಡದೇ ಇರಬೇಡ ಅಂತ. ಈ ಥರ ಅವರು ಸಿಂಡಿಕೇಟ್ ಬ್ಯಾಂಕ್ ಮ್ಯಾನೇಜರ್ ಆಗಿದ್ರು ಕೂಡ ಒಂದೇ ಒಂದು ರೂಪಾಯಿ ಲಂಚ ತೊಗೊಳ್ಳಿಲ್ಲ. ಅವ್ರು ಬೇಕಾದಷ್ಟು ಆಫರ್ಸ್ ಬರೋದು, ಲೋನ್ ಸ್ಯಾಂಕ್ಷನ್ ಮಾಡಿಕೊಟ್ರೆ ನಿಮ್ಮ ಮುಂದೆ ಇಷ್ಟು ಕೊಡ್ತೀವಿ ಸರ್, ಅಷ್ಟು ಕೊಡ್ತೀವಿ ಸರ್, ಇಲ್ಲ ಅಂತ. ತೊಗೊಳ್ಳದೇ ಇರೋದು ಒಂದು ಕಡೆ ಆದರೆ ಲಂಚ ಕೊಡೋಕ್ಕೂ ರೆಡಿ ಇರಲಿಲ್ಲ ಅವರು. ಎಲ್ಲಿ ಹೋದರೂ ಅವ್ರಿಗೆ ಲಂಚ ಕೊಡೋದಾದರೆ ಇಲ್ಲ. ಯಾವ್ದಾರ ಒಂದು ಎನ್ಕಮ್ ಸರ್ಟಿಫಿಕೇಟ್ ಹೋದರೆ ಸರ್ ಇವಾಗ ಸಾಹೇಬ್ರಿಲ್ಲ ಅಂತ ಬೇಕು ಅಂತ ಆಟ ಆಡಿಸ್ತಿದ್ರು ಅವಾಗಲೂ ಕೂಡ. ನೀವು ಶುಕ್ರವಾರ ಬನ್ನಿ ಅಂತ, ಶುಕ್ರವಾರ ಹೋಗಿ ಕೂತ್ಕೊಳ್ಳೋರು. ಇಲ್ಲ ಸರ್ ಇವತ್ತು ಸ್ವಲ್ಪ ಬ್ಯುಸಿ ಇದ್ದಾರೆ, ನೀವು ಸೋಮವಾರ ಬನ್ನಿ, ಸೋಮವಾರ. ಕೊನೆಗೆ ಒಂದು ಹತ್ತು ಹನ್ನೆರಡು ಸಲ ಇವ್ರು ಹೋದ್ಮೇಲೆ ಅವನಿಗೆ ಬೇಜಾರಾಗ್ಬಿಟ್ಟು ಅಯ್ಯೋ ಕೊಟ್ಬಿಡೋಣಪ್ಪ ಇವ್ರಿಗೆ, ಇವರಂತೂ ಬಿಡಲ್ಲ ಅಂತ ಫ್ರೀಯಾಗೇ ಮಾಡಿಸ್ಕೊಂಬರೋರು. ಆ ಥರ ಅವ್ರದ್ದೆಲ್ಲ ಥರ ಸಿಸ್ಟಮ್ಯಾಟಿಕ್ ಲೈಫು. ನಾವೊಂದು ಹತ್ತು ಪರ್ಸೆಂಟು ಅದನ್ನು ಪಾಲ್ಸೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಲಂಚ ತೊಗೊಳ್ಳದೇ ಇರ್ಬೋದು, ಕೊಡದೇ ಇರೋಕ್ಕಾಗದಿರುವಂಥ ಪರಿಸ್ಥಿತಿಗಳಿರುತ್ತೆ. ಇನ್ನೊಂದು ಸಲ ಯಾರು ಬರೋದು, ಅದು ಹೋಗೋ ಬರೋ ಖರ್ಚು ಏನು ಅಂತ ಕೊಟ್ಟೆ ಬಿಡ್ತೀವಿ, ಕೊಟ್ಬಿಟ್ಟು ಏನೋ ಒಂದು ಮಾಡಿಸ್ಕೊಂಡು ಬಂದ್ಬಿಡ್ತೀವಿ. ಅದನ್ನೆಲ್ಲ ನಮ್ಮ ತಂದೆ ವಿರೋಧಿಸ್ತಿದ್ರು. ನೆಮ್ಮದಿಯಾಗಿ ಆರಾಮಾಗಿ ಖುಷಿಯಾಗಿರೋಣ. ಸೊ ಈ ಥರ ವಾತಾವರಣದಲ್ಲಿ ಬೆಳೆದೆ ನಾನು. ಇದಲ್ಲದೆ ಏನಾಯಿತು, ನಮ್ಮದೊಂಥರ ಮೊದಲಿಂದ ಒಂದು ಸ್ವಲ್ಪ ನಮ್ಮ ಕುಟುಂಬ, ನಮ್ಮದು ಪಾಳೆಗಾರರ ಕುಟುಂಬ. ನಮ್ಮ ಪೂರ್ವಜರು ಯಾರೋ ಒಂದು ಯುದ್ಧಕ್ಕೆ ಹೋದಾಗ ಮಹಾರಾಷ್ಟ್ರದಿಂದ ವಾಪಸ್ ಬರುವಾಗ ಒಂದು ದೇವಿ ಮೂರ್ತಿ ಸಿಗುತ್ತೆ ಅವ್ರಿಗೆ ನೀರಲ್ಲಿ. ಆ ದೇವಿ ಮೂರ್ತಿನ ತೊಗೊಂಬಂದು ನಮ್ಮ ಬಂಟ್ವಾಳದಲ್ಲಿ ಒಂದು ದೇವಸ್ಥಾನ, ಮೊದಲು ದೇವಸ್ಥಾನ ಇರಲಿಲ್ಲ, ದೇವ್ರ ಕೋಣೆಯಲ್ಲಿ ಇಟ್ಟಿದ್ರು. ಆಮೇಲೆ ಬರ್ತಾ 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 ಜನ ಎಲ್ಲ ಅದು ಅದನ್ನು ಮೆಚ್ಚಿ ನೋಡೋಕೆ ಬರೋರೆಲ್ಲ ಜಾಸ್ತಿಯಾಗಿ ಕೊನೆಗೆ ಅದು ದೇವಸ್ಥಾನ ಆಯಿತು, ಮಹಾಮಾಯಿ ದೇವಸ್ಥಾನ ಅಂತ. ಸೊ ಈ ಒಂದು ವಾತಾವರಣದಲ್ಲೇ ಬೆಳೆದೆ ನಾನು. ದೇವಸ್ಥಾನ, ನವರಾತ್ರಿ, ಊರವ್ರಿಗೆಲ್ಲ ಊಟ, ನಾವೆಲ್ಲ ಖುಷಿಯಾಗಿ ತುಪ್ಪ ಹಾಕಕ್ಕೆ ಹೋಗೋದು, ಅವ್ರಿಗೆಲ್ಲ ಏನೋ ಬಡಿಸುವಾಗ ನಾವು ಒಂದಷ್ಟು ಪಾರ್ಟಿಸಿಪೇಟ್ ಮಾಡೋದು, ಇವೆಲ್ಲ ಮಾಡ್ಕೊಂಡು ಒಂಥರ ಈ ದೈವಿಕ ಕುಟುಂಬ ಅಂತಾರಲ್ಲ, ಆ ಒಂದು ವಾತಾವರಣದಲ್ಲೇ ಬೆಳೆದೆ. ಸೊ
ಅಲ್ಲ, ಈಗ ಏನು ಕಾಣ್ತಾ ಇದೆಯಲ್ಲ ಕಾಂತಾರ ಅಂತ ಅಂದ್ಬಿಟ್ಟು ಆದ್ಮೇಲೆ ಇಡೀ ಮಂಗಳೂರು ಸುತ್ತಮುತ್ತ ಬರೀ ದೈವಗಳ ಸರ್.
ಹಾಂ, ಆ ದೈವ ಬೇರೆ. ದೈವ ಅಂದ್ರೇನು ಕೂಡ ಅದು ನೋಡಿ, ಇವಾಗ ದೇವರು ಅಂತಿದೆಯಲ್ಲ, ಈಗ ದೈವಗಳು ಬಂದಾಗ ಆ ಗಣಗಳು ಅಂತ ಅನ್ಬೋದು. ಆದರೆ ಅದು ಆ ಒಂದು ಜನಾಂಗಕ್ಕೆ ಅದೇ ದೇವರೇ. ಸೊ ಅದು ನೆಗೆಟಿವ್ ಗಣ ಅಲ್ಲ, ಅಥವಾ ಏನೋ ನಾವು ನೆಗೆಟಿವ್ ಆಗಿ ಅನ್ಕೋತೀವಲ್ಲ, ಅಯ್ಯೋ ಇದು ಮಾಡ್ತೀನೋ ಅದು ಮಾಡ್ತೀನೋ ಅಂತಲ್ಲ. ಹಂಗೆ ನೋಡಿದ್ರೆ ದೇವರು ಶಿಕ್ಷೆ ಕೊಡ್ತಾರೆ ಅಂತಿದ್ದೀವಿ ನಮ್ಮಲ್ಲಿ. ತಪ್ಪು ಮಾಡಿದ್ರೆ ದೇವರು ಶಿಕ್ಷೆ ಕೊಡ್ತಾನೆ, ತಪ್ಪು ಮಾಡಿದ್ರೆ ಗಣಗಳು ಶಿಕ್ಷೆ ಕೊಡ್ತವೆ.
ಅಲ್ಲ, ನೀವು ಆ ಕಡೆ ಪಾಲ್ಸ್ಕೊಂಡು ಬಂದ್ರ?
ಅಲ್ಲ, ಅದನ್ನು ನಾವು ಪಾಲಿಸೋದಾದ್ರೆ ನಮ್ಮದು ದೇವಸ್ಥಾನನೇ ಇತ್ತು. ಆ ದೇವಸ್ಥಾನ ಇದ್ದಾಗ ಏನಾಗುತ್ತೆ ಅಂದರೆ, ನಮ್ಮ ಮೂಲವಾಗಿ ನಾನು ಕೊಂಕಣಿ ಭಾಷೆಯವನಾಗಿದ್ದರಿಂದ ನಮ್ಮ ಕುಲದೇವರು ಅಂತ ಏನು ಹೇಳ್ತೀವಿ ಅವೆಲ್ಲವೂ ಗೋವಾದಲ್ಲಿದ್ದಾವೆ. ಬಹುತೇಕ ಎಲ್ಲ ಕೊಂಕಣಿಯವರ ಕುಲದೇವರು ಅದು ಗೋವಾದಲ್ಲಿರೋದು. ಆದರೆ ಈ ದೇವಿ ನಮಗೆ ಸಿಕ್ಕಿದ್ರಿಂದ, ಈ ದೇವಸ್ಥಾನ ಆಗಿದ್ರಿಂದ ನಮ್ಮ ಆಚಾರ್ಯರು ಏನು ಹೇಳಿದ್ರು, ಇನ್ನು ಮುಂದೆ ಇವಳೇ ನಿಮ್ಮ ಕುಲದೇವತೆ, ಅವಳಾಗ ಅವಳೇ ಒಲದು ನಿಮಗೆ ಬಂದಿದ್ದಾಳೆ, ಸೊ ಅದರಿಂದ ಇನ್ನು ಗೋವಾಗಿಂತ ನಿಮಗೆ ಇಲ್ಲಿರೋ ದೇವಿನ ನೋಡ್ಕೊಳ್ಳೋದೇ ಮುಖ್ಯ ಅಂದರು. ಸೊ ನಮಗೆ ಬಂಟ್ವಾಳದಲ್ಲಿ ದೇವಿ ಹೆಸರು ಮಹಾಮಾಯಿ ಅಂತ ಇಟ್ಟಿದ್ದಾರೆ.
ಏನ್ ದೇವಿ ಅದು? ದೇವಿ ಹೆಸರು
ಬೇಸಿಕಲಿ ಅದರಲ್ಲೊಂದು ವಿಶೇಷ ಏನಂದರೆ, ಎರಡು ಕೈಯಲ್ಲಿ, ಒಂದು ಕೈಯಲ್ಲಿ ಡಮರು, ಒಂದು ಕೈಯಲ್ಲಿ ತ್ರಿಶೂಲ ಇದೆ, ಈ ಕಡೆ ಗದೆ ಇದೆ, ಚಕ್ರ ಇದೆ. ಅಂದರೆ ವಿಷ್ಣು ಹಾಗೂ ಶಿವನ ಎರಡು ಅಂಶಗಳು ಸೇರಿದಂಥ ದುರ್ಗೆಯ ಒಂದು ರೂಪ ಅದು ಆ್ಯಕ್ಚುಲಿ. ಅದನ್ನು ಈ ಪ್ರೀತಿಯಿಂದ ಮಾಯಿ ಆಯಿ ಅಂತ ಕರೆಯೋದೆಲ್ಲ ಮಹಾರಾಷ್ಟ್ರ ಕಡೆ ತುಂಬ ಕಾಮನ್ ಮರಾಠಿಲಿ. ಸೊ ಮಹಾ ಆಯಿ, ಮಹಾಮಾಯಿ, ಆಮೇಲೆ ಮಹಾಮಾಯೆ ಅಂತೆಲ್ಲ ಏನೇನೋ ಕರೆದ್ರು. But whatever it is, basically ಅದರ ಲಕ್ಷಣ ನೋಡಿದಾಗ ದುರ್ಗಾದೇವಿ ಅಂತ ಅನಿಸುತ್ತೆ. ಅಲ್ಲಿ ದುರ್ಗಾ ನಮಸ್ಕಾರ ಎಲ್ಲ ನಡೆಯುತ್ತೆ ನವರಾತ್ರಿಲಿ. ಸೊ ಈ ಥರ ಒಂದು ಕುಟುಂಬದಲ್ಲಿ ಹುಟ್ಟಿದ ಮೇಲೆ ಇದೇ ಇದರಲ್ಲಿ ಬೆಳೀತಾ ಹೋದೆ. ಬೆಳೀತಾ ಹೋದಾಗ ಏನಾಯಿತು, ನನಗೆ ಮೊದಲಿಂದ ಸ್ವಲ್ಪ ಎಲ್ಲಕ್ಕೂ ಪ್ರಶ್ನೆ ಕೇಳೋ ಒಂದು ಅಭ್ಯಾಸ, ಏನೇ ಮಾಡಿದ್ರೂ ಪ್ರಶ್ನೆ ಕೇಳಬೇಕು ಅಂತ. ನನಗೆ ಅಲ್ಲಿ ಒಂದು ಆರನೇ ಕ್ಲಾಸ್ ಇರುವಾಗಿರ್ಬೋದು, ಉಪನಯನ ಅಂತ ಮಾಡ್ತೀವಲ್ಲ, ಅದು ಮುಂಜಿ ಅದಾಯಿತು. ಅದು ಅಲ್ಲೇ ಬಂಟ್ವಾಳದ ದೇವಸ್ಥಾನದಲ್ಲೇ ಆಯಿತು. ಆವಾಗ ನಮಗೆ ನಮ್ಮ ಆಚಾರ್ಯರು ನದಿ ಹತ್ರ ಕರ್ಕೊಂಡು, ನೇತ್ರಾವತಿ ನದಿ ಇದೆ, ನೇತ್ರಾವತಿ ನದಿ ಹತ್ರ ಕರ್ಕೊಂಡು ಸಂಧ್ಯಾ ವಂದನೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತಾಯಿದ್ರು. ಅಲ್ಲಿ ಒಂದು ಘಟ್ಟದಲ್ಲಿ ಒಂದು ಇದರಲ್ಲಿ ಬಂದಾಗ ಆ ಮೂಗು ಹಿಡ್ಕೊ ಅಂದರು. ಮೂಗು ಹಿಡ್ಕೊಂಡೆ. ಓಂ ಭೂ ಓಂ ಭುವ ಓಂ ಸೋಹ ಓಂ ಮಹ ಓಂ ಜನಃ ಓಂ ತಪ ಓಂ ಸತ್ಯಂ ಓಂ ಆಪೋ ಜ್ಯೋತಿರ ಸಮೃದ್ಧಂ ಅಂದಿಗೆ ನೀರು ಹೊತ್ಕೋಬೇಕು. ನಾನು ಹೇಳಿದೆ, ಇದು ಯಾಕೆ ಮೂಗು ಯಾಕೆ ಹಿಡ್ಕೋಬೇಕು ಅಂತ. ಇಲ್ಲ, ಅದು ಆ್ಯಕ್ಚುಲಾಗಿ ಅಲ್ಲಿ ಪ್ರಾಣಾಯಾಮ ಅಂತ ಮಾಡಬೇಕು, ಬಟ್ ಅದನ್ನೆಲ್ಲ ನಾವು ಹೇಳ್ಕೊಡೋಲ್ಲ, ನಾವೆಲ್ಲ ವೈದಿಕರು. ಅದನ್ನು ನೀನು ಅದು ಗೊತ್ತಿರೋರ ಹತ್ರನೇ ಕಲ್ತ್ಕೋಬೇಕು, ಹಾಗೆ ಯಾರ್ಯಾರೋ ಹೇಗೆಗೋ ಮಾಡೋ ವಿಷಯ ಅಲ್ಲ ಅದು, ಅದು ಸ್ವಲ್ಪ ನಿನ್ಗೆ ಗೊತ್ತಿರೋರ ಹತ್ರ ಕಲ್ತ್ಕೋಬೇಕು ಅಂತ. ಅವಾಗ ನನ್ನ ತಲೆಯಲ್ಲಿ ಗೊತ್ತು, ಇದು ಕಲಿಬೇಕು ಅಂತ. ಸುಮ್ಮನೆ ಮೂಗು ಹಿಡ್ಕೊಳ್ಳೋದು ಯಾಕಾಗಾರೆ, ಅದು ಮಾಡ್ದಿದ್ರೆ ಅಂದರೆ ಏನೋ ಚೀಟ್ ಮಾಡ್ದಂಗೆ ಅನ್ಸೋದು ನನಗೆ. ಅದನ್ನು ಮಾಡೋದು ಬಿಟ್ಟು ಸುಮ್ಮನೆ ಮೂಗು ಹಿಡ್ಕೊಂಡು ನಾವು ಮಾಡಿದ್ರೆ ಅರ್ಥ ಇಲ್ಲ, ಅದನ್ನು ಕಲಿಬೇಕು ಅಂತಿತ್ತು. ಇದೆಲ್ಲ ನಡೀತಿದ್ದಾಗ ಏನಾಯಿತು, ನಮ್ಮ ತಂದೆ ಬ್ಯಾಂಗ್ಳೂರು ಟ್ರಾನ್ಸ್ಫರ್ ಆಯಿತು. ಇದೆಲ್ಲ ಆದಮೇಲೆ ಬೆಂಗಳೂರು ಹೋದಾಗ ನಾನು ಫಸ್ಟು ನೋಡಿದ್ದೆ ಯೋಗ ಕ್ಲಾಸ್ ಎಲ್ಲಿದೆ, ಪ್ರಾಣಾಯಾಮ ತಿಳ್ಕೊಬೇಕು, ಯೋಗ ತಿಳ್ಕೊಬೇಕು ಅಂತ ತುಂಬ ಹುಡುಕ್ತಾ ಇದ್ದೆ. ಕೊನೆಗೆ ನಾವು ನಮ್ಮ ಸ್ವಂತ ಮನೆ ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿದೆ, ಅಲ್ಲಿ ಎಲ್ಲ ಅಲ್ಲಿದ್ದಾಗ ಹುಡುಕಿದೆ ಎಲ್ಲಿ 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 ಅಂತ. ಆವಾಗ ನನಗೆ ತ್ಯಾಗರಾಜ ನಗರದಲ್ಲಿ ಲಲಿತ ವಿದ್ಯಾಮಂದಿರ ಅಂತ, ಶ್ರೀ ಲಲಿತ ವಿದ್ಯಾಮಂದಿರ ಅಂತ ಚಿ ವಿಶ್ವೇಶ್ವರಯ್ಯ ಅಂತ ಗುರುಗಳಲ್ಲಿ, ಯೋಗ ಗುರುಗಳು, ಅಲ್ಲಿ ಹೋಗಿ ಸೇರಿಕೊಂಡೆ. ಅಲ್ಲಿ ಸೇರಿಕೊಂಡಾಗ ಸುಮಾರು ಎಲ್ಲ ಸುಮಾರು ಆಸನಗಳು ಕಲ್ತ್ಕೊಂಡೆ ನಾನು. ಇವತ್ತಿಗೂ ನಾನು ಒಂದು ಲೆಕ್ಕ ಲೆಕ್ಕಾಚಾರವಾಗಿ ಅವತ್ತು ಮಾಡಿದಷ್ಟು ಮಾಡ್ತಾ ಇಲ್ಲ, ಯಾಕಂದರೆ ನನ್ನ ದೇಹಕ್ಕೆ ಎಷ್ಟು ಬೇಕು, ಯಾವ್ಯಾವ ಕಡೆ ಬೆಂಡ್ ಆಗಬೇಕು, ಮುಂದೆ ಹಿಂದೆ ಸೈಡ್ ಏನೇನು ಮಾಡಬೇಕು, ಆ ಒಂದು ಏಳೆಂಟು ಆಸನಗಳನ್ನ ಏಳೆಂಟು ಆಸನಗಳನ್ನ ನಾನು ಈಗಲೂ ಮಾಡ್ತಾಯಿದ್ದೀನಿ. ಆದ್ದರಿಂದ ಆರೋಗ್ಯವಾಗಿ ಈ ನನ್ನ ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೆ ಭಾಳಷ್ಟು ಸಹಾಯ ಮಾಡಿರುವಂಥದ್ದು ಯೋಗ, ಆಮೇಲೆ ಪ್ರಾಣಾಯಾಮ ಹಾಗೂ ಧ್ಯಾನ. ಇದನ್ನು ನಾನು ಯಾವತ್ತೂ ಬಿಡಲಿಲ್ಲ, ಮಾಡಿಕೊಂಡೇ ಬಂದಿದ್ದೀನಿ. ಇದಿಷ್ಟು ನನ್ನ ಬಾಲ್ಯದ. ಆಮೇಲೆ ಸ್ವಲ್ಪ ಈ ತರಲೆ ಪ್ರಶ್ನೆಗಳು ಕೇಳ್ತಿದ್ದೆ, ನನಗೆ ಡೌಟ್ ಇದ್ದರೆ ಕೇಳ್ತಾ ಇದ್ದೆ. ನನಗೆ ಯಾಕಂದರೆ ನನಗೆ ಯಾವಾಗಲೂ ಡೌಟು, ಅದು ಹೆಂಗಾಗುತ್ತೆ ಇದು ಹೆಂಗಾಗುತ್ತೆ ಅಂತ ಕೇಳ್ತಿದ್ದೆ. ಕೆಲವಕ್ಕೆಲ್ಲ ನಮ್ಮ ಟೀಚರ್ಸು ಭಾಳ ಶಾಂತಿಯಿಂದ ಪ್ರೀತಿಯಿಂದ ಹೇಳ್ಕೊಡೋರು. ಕೆಲವರಂತೂ ಅಲ್ಲ ಇದೆಲ್ಲ ನಿನಗೆ ಅರ್ಥ ಆಗಲ್ಲ ಬಿಡಪ್ಪ ಅಂತ ನನಗೆ ಬಿಟ್ಟೇ ಬಿಡೋರು. ನಾನು ಒಂದು ಎರಡು ಮೂರು ಸಲ ಹೇಳ್ಬಿಟ್ಟು. ಸೊ ಹಾಗೆ ಒಂದು ಜ್ಞಾಪಕ ಏನಂದರೆ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು ನಾವೆಲ್ಲ ತಿಪ್ಟೂರಲ್ಲಿರುವಾಗ, ಆವಾಗ ಆರನೇ ಕ್ಲಾಸು ಐದು ಆರಲ್ಲಿ ಕಲ್ತಿದ್ದು, ಏಳು ಏಳನೇ ಕ್ಲಾಸ್ ಆರನೇ ಕ್ಲಾಸ್ ಅರ್ಧ ಮಾಡಿ ಮತ್ತೆ ಬೆಂಗಳೂರು ಬಂದಿದ್ವಿ ಆವಾಗ. ಆವಾಗ ಸಿ ಎಸ್ ಮೇಡಮ್ ಅಂತ ಒಬ್ಬರು, ಅವ್ರ ಹತ್ರ ಒಂದಷ್ಟೆಲ್ಲ ನಾನು ಸೈನ್ಸಲ್ಲಿ ಈ ಥರ ಆವಿಷ್ಕಾರ ಮಾಡೋದು ಹೆಂಗೆ, ನಾವೇ ಒಂದು ಪ್ರೊಫೆಲರ್ ಕಟ್ಕೊಂಡು ಈ ಥರ ಮಾಡಿ ಏರೋಪ್ಲೇನ್ ಥರ ಬಿಟ್ಕೊಂಡು ಹೋಗ್ಬೋದಲ್ವ, ಅದಕ್ಕೆ ಬಾಡಿನೇ ಬೇಕಾ ಅಂತೆಲ್ಲ ಕೇಳಿದ್ರೆ ಅವ್ರಿಗೊಂಥರ, ಏ ತುಂಬ ನಿನ್ನ ಐಡಿಯಾ ತುಂಬ ಚೆನ್ನಾಗಿದೆಯಪ್ಪ, ನೀನು ಹೋದ್ಮೇಲೆ ಏನಾದರೂ ಒಂದು ಸಾಧನೆ ಮಾಡು, ಸಾಧನೆ ಮಾಡಿ ಮತ್ತೆ ನಮ್ಮ ಸ್ಕೂಲಿಗೆ ವಾಪಸ್ ಬಾ, ಆವಾಗ ದೊಡ್ಡ ಹಾರ ಇಟ್ಕೊಂಡು ನೀನು ಸಿ ಎಸ್ ಮೇಡಮ್ ಬಾಗಿಲ ಹತ್ರ ನಿಂತಿರ್ತಾರೆ ನಿನಗೋಸ್ಕರ ಅಂತಂದರು. ಅದೊಂದು ನನ್ನ ತಲೆಯಲ್ಲಿ ಉಳಿತು. ಯಾರೋ ಒಬ್ಬರು ಟೀಚರ್ ನನಗೊಂದು ಪ್ರೋ ಅಂದರೆ ಒಂದು ಎನ್ಕರೇಜ್ ಮಾಡಿದ್ದು, ಒಂದು ಮೋಟಿವೇಶನ್ ಅಂತಾರಲ್ಲ, ಒಂದು ಒಂದು ಮೋಟಿವೇಟ್ ಮಾಡಿದ್ರು, ನೀನೇನಾದ್ರು ಸಾಧಿಸ್ಬೇಕು ಅಂತಂದರು. ಅದು ತಲೆಯಲ್ಲಿ ಕೂತಿತ್ತು. ಅದಲ್ಲದೆ ಅವ್ರು ಏನು ಹೇಳಿದ್ರು, ಪೇಪರಲ್ಲಿ ನಿನ್ನ ಹೆಸರು ಬರೋಂಗೆ ಆಗಬೇಕು, ನಾನು ಅದನ್ನು ನೋಡಬೇಕು ಅಂತ. ಎಲ್ಲ ನನಗೊಂಥರ ಹೌದಲ್ವಾ ಅಂತ. ಅದಕ್ಕೆ ಸರಿಯಾಗಿ ಬೆಂಗಳೂರಿಗೆ ಬಂದ್ವಲ್ಲ, ಆವಾಗ ಪೇಪರಲ್ಲಿ ಹೆಸರು ಬರಬೇಕು ಅಂತ. ಆವಾಗ ಏನು ಮಾಡಿದೆ, ಬೆಂಗಳೂರಿಗೆ ಬಂದಾಗ ಅದೇ ಆರನೇ ಕ್ಲಾಸ್ ಅಂದರೆ
ಬೆಂಗಳೂರು ಬಂದಾಗ ಎಷ್ಟು ವಯಸ್ಸು? ಹನ್ನೊಂದು.
ಅದೇ ಹತ್ತು ಹನ್ನೊಂದು ಹನ್ನೊಂದು ವರ್ಷ ಇರ್ಬೋದು. ಅಲ್ಲೇನಾಯಿತು, ಸೆವೆಂತ್ ಏಯ್ತ್ ನ್ಯಾಷನಲ್ ಹೈಸ್ಕೂಲಲ್ಲಿ ಮಾಡಿದೆ. ಆವಾಗ ಒಂದು ಆಚಾರ್ಯ ಚಿತ್ರಕಲಾ ಭವನ ಅಂತ, ನನಗೆ ಡ್ರಾಯಿಂಗ್ ಕಲಿಬೇಕು ಅಂತ ಭಾಳ ಆಸೆ ಇತ್ತು ಮೊದಲಿಂದ. ಸೊ ಚಂದಮಾಮ ತುಂಬ ನೋಡ್ತಾ ಇದ್ದೆ, ಚಿತ್ರಗಳು ಭಾಳ ಖುಷಿ ಕೊಡೋದು ನನಗೆ. ಅದು ಕವರ್ ಪೇಜ್ ಭಾಳ ಮುಂಚೆ ಮಾಡ್ತಿದ್ದವರು ಎಮ್ ಟಿ ವಿ ಆಚಾರ್ಯ ಅಂತ ಕನ್ನಡದವರು. ಆಮೇಲೆ ವಡ್ಡಾದಿ ಪಾಪ ಅಂತ ಬಪ್ಪ ಅಂತ ಒಬ್ಬರು ಬರೀತಿದ್ರು ಕವರ್ ಪೇಜೆಲ್ಲ. ಬಟ್ ಇವರು ಮಹಾಭಾರತದ ಚಿತ್ರಗಳನ್ನ ಬರೆಯೋರು ಎಮ್ ಟಿ ವಿ ಆಚಾರ್ಯವರು, ಭಾಳ ಅದ್ಭುತವಾಗಿ ಬರೆದಿರೋರು. ಅದು ನೋಡೋದಕ್ಕೆ ಭಾಳ ಖುಷಿ ಆಗೋದು. ಈ ಥರ ಇರುವಾಗ ನನಗೆ ಅವ್ರ ಹತ್ರ ಕಲಿಬೇಕು ಅಂತ ಆಸೆ ಇತ್ತು. ಬೆಂಗಳೂರಿಗೆ ಬಂದಾಗ ನೋಡಿ, ಒಂದೊಂದ್ಸಲ ನಾವು ನಿಮಗೆ ಆಸೆ ಏನು ಪಡ್ತೀವಿ ಅದು ಎಷ್ಟು ಚೆನ್ನಾಗಿ ಸಿಗುತ್ತೆ ನನಗೆ ನೋಡಿ. ಯೋಗಕ್ಕೆ ಒಳ್ಳೆ ಮೇಷ್ಟ್ರು ಸಿಕ್ಕಿದ್ರು. ಅದೇ ಥರ ಡ್ರಾಯಿಂಗ್ ಕಲಿಗಿದ್ರೆ ಇವ್ರ ಜೊತೆ ಕಲಿಬೇಕು ಅಂತಿದ್ದೆ. ಮೊದಲೇನಾಯಿತು ಅಂದರೆ ಕೆನ್ ಸ್ಕೂಲ್ ಆಫ್ ಆರ್ಟ್ಸ್ ಅಂತ ಹಡಪದ್ ಅಂತಿದ್ದಾರೆ, ಅಲ್ಲಿ ಸ್ವಸ್ತಿಕ್ ಹತ್ರ ಇದೆ ಇತ್ತು ಅವ್ರದ್ದು, ಅಲ್ಲಿ ಸೇರಿಕೊಂಡಿದ್ದೆ. ಆಮೇಲೆ ಯಾರು ಹೇಳಿದ್ರು ಎಮ್ ಟಿ ವಿ ಆಚಾರ್ಯ ಅವರು ಇವಾಗ ಇಲ್ಲಿ ಬಂದು ಆಚಾರ್ಯ ಚಿತ್ರಕಲಾ ಭವನ ಅಂತ ಒಂದು ಶುರು ಮಾಡಿದ್ದಾರೆ. ತಕ್ಷಣ ನನಗೆ ಖುಷಿ ಆಯಿತು, ನಾನು ಅವ್ರ ಹತ್ರ ಕಲಿಬೇಕು ಅಂತ, ಅವರೇ ಬಂದ್ಬಿಟ್ಟಿದ್ದಾರೆ ಇಲ್ಲಿ ಅಂತ. ಅಲ್ಲಿಂದ ಆಮೇಲೆ ಅವ್ರ ಹತ್ರ ಅಲ್ಲಿ ನಾನು ಕೋರ್ಸ್ ಮಾಡಿದೆ ಕಾರ್ಟೂನಿಂಗ್. ನಾನು ಕಾರ್ಟೂನಿಂಗ್ ಯಾಕೆ ತೊಗೊಂಡೆ, ಮಿಕ್ಕಿದ್ದು ಇದೆ ವಾಟರ್ ಕಲರ್ ಪೇಂಟ್ ಗೀಂಟ್ ಮಾಡೋದು, ಆಯಿಲ್ ಕಲರ್ ಎಲ್ಲವೂ ಒಂದು ಒಂದು ಮಟ್ಟದಲ್ಲಿ ಮಾಡ್ತಾ ಹೋದೆ. ಬಟ್ ಕಾರ್ಟೂನಿಂಗ್ ಯಾಕೆಂದರೆ ನನಗೆ ಒಂದು ಗೊತ್ತಿತ್ತು, ತಕ್ಷಣ ದುಡ್ಡು ಬರೋವಂಥದ್ದು. ಏನಂದರೆ ಒಂದು ಕಾರ್ಟೂನ್ ಬರೆದು ಆವಾಗ ಸುಧಾ, ಮಯೂರ, ಯಾವುದು ತುಷಾರ, ಮಲ್ಲಿಗೆ, ಯಾವ ಪೇಪರ್ ಅದು ಒಳ್ಳೆ ಕಾರ್ಟೂನ್ಸ್ ಇರೋದು ಎಲ್ಲದರಲ್ಲೂ ಚಿಕ್ಕ ಚಿಕ್ಕದಾಗಿ ಒಂದು ವ್ಯಂಗ್ಯ ಚಿತ್ರಗಳು ಅಂತ ಏನು ಕರಿತೀವಿ ಅದಿರೋದು. ಸರಿ, ಅದ್ರದ್ದು ಮಾಡಬೇಕು ಅಂತ ಅದನ್ನು ಕೂಡ ಒಂದು ಒಂದು ವರ್ಷ ಕೋರ್ಸ್ ಥರ ಮಾಡಿದೆ ಅವ್ರದ್ದು ಜೊತೇಲಿ. ಜೊತೇಲಿ ನಾನು ಅವಾಗ ಎಪ್ಪತ್ತ ಏಳರಲ್ಲಿ ಆಲ್ಮೋಸ್ಟ್ ಎಪ್ಪತ್ತ ಏಳು ಎಪ್ಪತ್ತ ಏಳರಲ್ಲಿ ಕಾರ್ಟೂನ್ಸ್ ಬರೆಯೋಕ್ಕೆ ಶುರು ಮಾಡಿಬಿಟ್ಟೆ. ಕಾರ್ಟೂನ್ಸ್ ಬರೆಯುವಾಗ ಸುಧಾ ಪತ್ರಿಕೆಯಲ್ಲಿ ಒಂದು ಕಾರ್ಟೂನ್ಗೆ ಹತ್ತು ರೂಪಾಯಿ ಸಿಗೋದು, ಸುಧಾ, ಮಯೂರ ಈ ಥರ ಪತ್ರಿಕೆಯಲ್ಲಿ. ಆವಾಗ ವಿದ್ಯಾರ್ಥಿ ಭವನ್ ಅಂತ ಒಂದು ಹೋಟ್ಲು ಗಾಂಧಿ ಭವನಲ್ಲಿ, ಬ ಮಸಾಲೆ ದೋಸೆಗೆ ಭಾಳ ಪಾಪ್ಯುಲರ್. ಅಲ್ಲಿ ಮಸಾಲೆ ದೋಸೆ ಬೆಲೆ ಎಪ್ಪತ್ತಾರನೇ ಇಸ್ವಿಲಿ ಇಪ್ಪತ್ತೈದು ಪೈಸಾ, ಅಲ್ಲಿಂದ ನಲ್ವತ್ತು ಪೈಸಾ ಐವತ್ತು ಪೈಸೆ ಹಂಗೆ ಆಗ್ತಾ ಹೋಯ್ತು. ಸೊ ಹತ್ತು ರೂಪಾಯಿ ಒಂದು ಕಾರ್ಟೂನ್ ಬರುತ್ತೆ ಅಂದರೆ ನಾನು ಎಷ್ಟು ಸಾಹುಕಾರ ಆವಾಗ ಅಂತ ನೀವು ಯೋಚನೆ ಮಾಡ್ಬೋದು. ಸೊ ಆ ಥರ ಬರೆದಾಗ ಸುಮಾರು ಒಂದು ಏಳೆಂಟು ಕಾರ್ಟೂನ್ ಬರೆದ್ರೆ ಎಂಬತ್ತು ರೂಪಾಯಿ. ಪಾಕೆಟ್ ಮನಿ ಒಂದು ಐದು ರೂಪಾಯಿ ಕೊಡೋರು ಮನೇಲಿ ಎಲ್ಲರಿಗೂ ಸಾಧಾರಣ ಐದರಿಂದ ಹತ್ತು ರೂಪಾಯಿ ಸಿಕ್ಕರೆ ದೊಡ್ಡ ವಿಷಯ. ಅಂದರೆ ಎಂಬತ್ತು ರೂಪಾಯಿ ನನಗೆ ಮನೆ ಆರ್ಡರ್ಗಳು ಬರೋದು ಅವಾಗ. ಆ ಥರ ಇದ್ದಾಗ ಎಲ್ಲ ಕಡೆ ಲೆಕ್ಕ ಕೊಟ್ಟು ತಿಂಗ್ಳಿಗೆ ಒಂಥರ ಸೆಟ್ಲ್ ಮಾಡೋದು. ಅವಾಗಿಂದಲೇ ಒಂಥರ ಅಲ್ಲಿ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಕೊಡಿಸೋದು ಈ ಥರ ಇತ್ತು. ಒಂದು ಕಡಲೆಪುರಿ ಮಾರೋನು ಅವನ ಹತ್ರ ಒಂದು ಅಕೌಂಟು, ಕುಲ್ಫಿ ಗಾಡಿ ಅವನ ಹತ್ರ ಒಂದು ಅಕೌಂಟು, ಈ ಥರ ಒಬ್ಬೊಬ್ರು ಒಂದು ಅಕೌಂಟ್ ಮಾಡ್ತಿದ್ದೆ. ಹೀಗೆ ಒಂಥರ ಸ್ವತಂತ್ರವಾಗಿ ಬೆಳೆದ್ಬಿಟ್ಟೆ, ನನಗೆ ಬೇಕಾದ್ದೆಲ್ಲ ಸಿಗ್ತಾ ಹೋಯಿತು.
ಅಲ್ಲ, ಓದಿದ್ದು ಯಾವ ಕಾಲೇಜ್?
ಓದಿದ್ದು ಅದು ಅದಾದಮೇಲೆ ಏನಾಯಿತು, ನನಗೆ ನನ್ನ close friend M K Hirannaiah ಅಂತ ಭಾಳ ತುಂಬ ಫ್ರೆಂಡ್ ಆಗಿದ್ವಿ. ಆವಾಗ ಏನಾಯಿತು, ಅವನು ಏನು ಮಾಡ್ದ, ಕಾಮರ್ಸ್ ತೊಗೊಳ್ಳೋಣ ಅಂತ. ನನಗೆ ನ್ಯಾಷನಲ್ ಕಾಲೇಜ್ಗೆ ಹೋಗೋದಿತ್ತು, ಆಲ್ಮೋಸ್ಟ್ ಸೈನ್ಸ್ ತೊಗೊಂಡು ಇಂಜಿನಿಯರಿಗೋ ಡಾಕ್ಟ್ರಿಗೋ ಏನೋ ಒಂದು ಮಾಡಬೇಕು ಅಂತ ಅಪ್ಪ ಅಮ್ಮನಿಗೂ ಇತ್ತು ಅನಿಸುತ್ತೆ, ಹೇಳಿದರು ನನಗೆ ಜ್ಞಾಪಕ ಇರೋ ಹಾಗೆ. ನನ್ನ ಗೆಳೆಯ ಹಿರಣ್ಣಯ್ಯ ಅಂತ ಅವನು ಕಾಮರ್ಸ್ ತೊಗೊಂಡ. ಸೊ ಅವನ ಜೊತೆಲಿ ನಾನು ಕೂಡ ಕಾಮರ್ಸೇ ತೊಗೊಂಡೆ. ಕಾಮರ್ಸ್ ತೊಗೊಂಡು ಆಚಾರ್ಯ ಪಾಠಶಾಲಾ ಕಾಲೇಜಲ್ಲಿ ಓದಿದೆ. ಅದಾದಮೇಲೆ ನಾನು I C W A inter ಮಾಡಿದೆ. ಕಾಸ್ಟ್ ಅಕೌಂಟೆಂಟ್ ಆಗಬೇಕು ಅಂತಿತ್ತು, ಯಾಕಂದರೆ ಅದರಲ್ಲಿ ಏನು ಸಿಗುತ್ತೆ ನೋಡೋಣ ಅಂತ. ಬಟ್ ಅಕೌಂಟೆಂಟಾಗಿ ನಾನು ಕೆಲವು ಇದರಲ್ಲಿ ವರ್ಕ್ ಕೂಡ ಮಾಡಿದೆ, ಕೆಲಸ ಕೂಡ ಮಾಡಿದೆ. ಈ ಸೊಸೈಟಿ, ಬ್ಯಾಂಕ್ ಆಫೀಸರ್ ಸೊಸೈಟಿ ಅಂತಿತ್ತು, ಅಲ್ಲೆಲ್ಲ ಅಕೌಂಟೆಂಟಾಗಿ ಮಾಡಿದೆ. ಬಟ್ ಏನಂದರೆ ಒಂದು ದಿವಸ ಅವಾಗ ಸ್ವಲ್ಪ ದಿವಸಗಳಾದ್ಮೇಲೆ ನನಗೆ ಇದು ಸಿಕ್ತು.